ಹಾಯ್ ಹಲೋ ನಮಸ್ತೆ ಮಾತೆ ಎಂಚೊಲ್ಲರು ಹುಷಾರುಲ್ಲಂದು ಎನ್ನುಂಬೆ ಶ್ವೇತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾನ್ಲ ಹುಷಾರುಲ್ಲೆ ದಾದ ಗೊತ್ತನೆ ಗೈಸ್, ಇನಿ ಯಾನ್ ಏನ ಮಲ್ಪೆ ಅಂದ್ ನಿಗಲೆಗ್ ತೋಜೋಡು ದಾಯೆಪಂಡ ಒಂದು ದಾದ ಪಂದ್ ನಿಕಲೆಗ್ ತೋಜವೆ. ಸೊ ಮುಲ್ಲು ಯಾನ್ ದೇಗ ಅಮ್ಮನ ಸೀರೆ ಪತ್ತೊಂದು ಪರ್ತೊಂದುಲ್ಲೆ ಪಂದ್ ನಿಕಲೆ ಟೆನ್ಷನ್ ಆವೊಂದುಂಡ ಪನ್ಪೆ ಉಂತುಲೆ. ಎಂಕನಿಲ್ಲಡ್ ಪುಟ್ಟಿದಿನ ಕಿഞ്ഞ ಬಾಬು ಗುಂಡಗ್ ಯಾನೊಂಜಿ ಹೋಮ್ ಮೇಡ್ ಬಲ್ಲ್ ಮಲ್ಪುಗ ಪಂದ್ ಐಕ್ ಯಾನ್ ಈ ಅಮ್ಮನ ಸೀರೆಗೆ ತೊಂಡೆ. ಅಪ್ಪ ಮೂಲಿನ ಪೊಸ ಸೀರೆ ಪರ್ಪೊಲಂದು ಎನ್ನುವರ ಇಜ್ಜಿ, ಉಂದು ಅಮ್ಮನ ಪೊಸ ಸೀರೆ. ಉಂದು ನನ್ನ ಮರಿಯಲಗ್ ಕಂಡಗ್ ಮಂಗೆರ್ ಬರ್ಪ ಪಂದ್ ಕಟ್ಟರೆಗೋಸ್ಕರ ಎಂಕುಲು ಕೆಲವು ಸೀರೆ ಎಂಕ್ ಪೂರ ಕಲೆದೀಪ. ಅಂಚ ಐಟ್ ಒಂಜಿ ಸೀರೆ ಪಸತ್ತದು ಎಂಕ್ ಮಸ್ತ್ ಇಷ್ಟ ಆದ್ ಈ ಸೀರೆನ್ ಪತ ಬತ್ತದು ಎನ್ನ ಬಾಬು ಕಂಜಿಗ್ ಒಂಜಿ ಬಲ್ಲ್ ಬಲ್ಲ್ ಮಲ್ಪುಗಂದ್ ಮಸ್ತ್ ಆಸೆ ಇತ್ತುಂಡು. ಸೊ ಅಂಚ ಸುರು ಮಲ್ಪುಗ ಪಂದ್ ತೂಲೆ ಈ ಸೀರೆನ್ ಯಾನ್ ಮೂಜಿ ಭಾಗನ್ ಪರ್ಪೆ. ದಾಯೆ ಗೊತ್ತುಂಡೆ ಕಿഞ്ഞ ಕಿഞ്ഞ ಮೂಜಿ ಬಲ್ಲಕ ಯಾನ್ ಪರ್ಪೆ. ದಾಯೆ ಗೊತ್ತುಂಡೆ ಇತ್ತೆ ಈ ಕಂಜಿದ ದಾದ ಕೆಕ್ಕಿಲಿಪ್ಪುಂಡು ಅವು ಮಸ್ತ್ ಸಾಫ್ಟ್ ಆದಿಪ್ಪುಂಡು. ಐಕಿತ್ತೆ ನಮ್ಮ ಬಲ್ಲ್ ಪಾಡ್ರೆಗ್ ಆಪುಜಿ. ಇಂಚನೆ ಒವ್ವಾಂಡ ಸ್ಮೂತ್ದ ಬಲ್ಲ್ ಪಾಡೊಡು. ರಡ್ಡ್ ತಿಂಗೊಲು ಮುಟ್ಟ ಎಂಕುಲು ಏಪಲ ಇಂಚನೆ ಮಲ್ಪ. ಈ ಮೂಜಿ ಬಲ್ಲ್ ಲಕ ಮಲ್ತದೆ ತೂಲೆ. ಈ ಮೂಜಿ ಏನ ಬಲ್ಲುಂಡು ಉಂದೆನ್ ಯಾನ್ ಗಂಟು ಮಲ್ತ್ ಪಾಡೊಂಬೆ. ದಾಯೆ ಗೊತ್ತುಂಡೆ ನೆಕ್ಸ್ಟ್ ಅವು ಬಿಚ್ಚರೆ ಬಲ್ಲಿ ಅತೆ ಐಕೋಸ್ಕರ. ಸೊ ತೂಲೆ ಮಸ್ತ್ ಟೈಟ್ ಪಾಡ್ಲೆ ಲೂಸ್ ಆಂಡ್ರೆ ಬಲ್ಲಿ. ಸೊ ನೆಕ್ಸ್ಟ್ ಏನ ಮಲ್ಪೆ ಗೊತ್ತುಂಡೆ ನಮ ಎಂಚ ಜಿಡೆ ನೈಪ ಅಂಚನೆ ನೆಯ್ಯೋಡು. ದಾಯೆ ಪಂಡ ಆ ನೈಪುನ ಒಂದು ಏನ ಪೊರ್ಲುಂಡು ತೂಲೆ ಐಟೆ ಗೊತ್ತಾಪಿನಿ ನಮ ಏತೆಡ್ಡೆ ಸೋಕುಡು ಜಿಡೆ ನೈಪ ಪಂದ್. ಸೊ ಉಂದೆನ್ಲ ಅಂಚನೆ ಈ ಮೂಜಿ ಏನ ಎಂಕುಲು ಬಲ್ದಲಕ ಗೆತ್ತೊಂದ ಸ್ಯಾರಿಡ್ ಪರ್ತದ್ ಗೆತ್ತೊಂದ. ಸೊ ಉಂದೆನ್ ನಮ ಜಿಡೆತಲಕ ಮಸ್ತ್ ಉದ್ದ ನೆಯ್ಯೊಂದು ಬರೊಡು. ಆಂಡ ಒಂಜಿ ಪ್ರಾಬ್ಲಮ್ ದಾದ ಪಂಡ ಅವು ಗಂಟಾಪುಂಡು. ಸೊ ಐಕೋಸ್ಕರ ನಿಕುಲು ಏನ ಪಂಡ ಆ ಗಂಟಾವನ್ಲಕ ಮೂಜನೆಲ ಒಂತೆ ಒಂತೆ ಮಡ್ಚೊನ್ಲೆ. ಅದಗ ನಿಕಲೆಗ್ ಗಂಟಾಪುಜಿ, ಈಸಿ ಆಪುಂಡು. ಆಂಡ ಎಂಕ್ ಮಸ್ತ್ ಬಂಗ ಆದಿತ್ತುಂಡು. ದಾಯೆ ಪಂಡ ಎಂಕ್ ಅಭ್ಯಾಸ ಉಂಡು. ಸೊ ಎಂಕ್ ವಾ ಟೆನ್ಷನ್ ಇತ್ತುಜಿ. ಏನೊಂದು ಸುರುಕು ಮಲ್ಪಿನತ್ತು. ದಾಯೆ ಪಂಡ ಎಂಕನಿಲ್ಲಡ್ ಆಪಿನ ಪ್ರತಿ ಒಂಜಿ ಕಂಜಿಗ್ಲ ಯಾನೇ ಮಲ್ತೊಂದಿತ್ತಿನಿ. ರಡ್ಡ್ ತಿಂಗೊಲು ಮುಟ್ಟ ಎಂಕುಲು ವಾ ಬಲ್ಲುನ್ಲ ಯೂಸ್ ಮಲ್ತೊಂದಿತ್ತುಜ. ದಾಯೆ ಪಂಡ ಕೆಕ್ಕಿಲ್ ಮಸ್ತ್ ಸಾಫ್ಟ್ ಆದಿಪ್ಪುಂಡು ಬೊಕ ಐಕ್ ಬೇನೆ ಅವರೆ ಬಲ್ಲಿ ಪಂದ್. ಸೊ ತೂಲೆ ಗೈಸ್ ಎಂಚ ಆತುಂಡಂದ್ ಎನ್ಕ್ ಮಸ್ತ್ ಇಷ್ಟ ಆದ್ ಎಂಕ್ ಮಸ್ತ್ ಮನಸ್ಸುಗು ಖುಷಿ ಆಪುಲಕನೆ ಯಾನ್ ಏಪಲ ಮಲ್ಪೆ. ಆಂಡ ಎಂಕ್ಲ ಒರ ಒರ ಬೇಜಾರಾಪುಂಡು. ಈ ನಡುಟು ಫ್ರೆಂಡ್ಸ್ ಅವು ಉಂದು ಪಂದ್ ಮಸ್ತ್ ಖುಷಿಟಿತ್ತೆ. ಆಂಡ ಕೆಲವೊಂಜಿ ವಿಷಯಗ್ ಎಂಕ್ ಮಸ್ತ್ ಬೇಜಾರಾತುಂಡು. ತೂಲೆ ಗೈಸ್ ಯಾನ್ ಮಲ್ತ್ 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 ಈ ಬಲ್ಲ್ನ್ ಏತ್ ಉದ್ದ ಮಲ್ತೆ ತೂಲೆ, ಮಸ್ತ್ ಉದ್ದ ಆಂಡತ್ತೆ. ಸೊ ಎಂಕ್ ಮಸ್ತ್ ಖುಷಿ ಆವೊಂದುಂಡು. ದಾಯೆ ಪಂಡ ಎನ್ನ ಬಾಬು ಕಂಜಿಗ್ ಯಾನೆ ಖುದ್ದಾದ್ ಮಲ್ತೊಂದುಲ್ಲೆ ತೂಲೆ. ಇಲ್ಲಡೆ ಮಲ್ಪಿನ ಹೋಮ್ ಮೇಡ್ ಬಲ್ ನಿಕನಿಲ್ಲಡ ಇಂಚನೆ ಪೊರತ್ ಪೂರ ಸೀರೆ ಇತ್ತುಂಡ ಅವೆನ್ ದಕ್ಕೊರ್ಚಿ. ಇಂಚನೆ ಜಡೆ ಪೂರ ಬಲ್ಲುನು ಮೂಜಿ ಬಾಗಲಕ ಸೀರೆನ್ ಮೂಜಿ ಬಾಗಲಕ ಮಲ್ತುದು ಐಟ್ ಬಲ್ಲ್ ಮಲ್ಪುಲೆ ಪೆತ್ತಾಗ ಆಪುಂಡು. ಸೊ ನಿಕಲೆಗ್ ಒಂಜಿ ವೇಳೆ ನಿಕನಿಲ್ಲಡ್ ಇಜ್ಜಂದಾಂಡಲ ಸೊ ಬದಿತಿಲ್ಲಗಾಂಡಲ ಇಪ್ಪುಂಡು. ಸೊ ನಿಕಲೆಗ್ ಇಜ್ಜಂದಾಂಡ ಆ ಸೀರೆನ್ ಪೊಕ್ಕಡೆ ದಕ್ಕೊರ್ಚಿ, ಅವು ಏನೇ ಕಾಣಲ ಒಂಜಿ ಯೂಸ್ ಆಪುಂಡು ಗೊತ್ತಾಂಡೆ. ಸೊ ಐಕೋಸ್ಕರ ಪನ್ನಿ ಏತ್ ಶೋಕ್ ಆತುಂಡು ತೂಲೆ. ಎಂಕಂದು ಮಸ್ತ್ ಖುಷಿ ಆಂಡ್ ತೂಲೆ ಎಂಚ ಆತುಂಡು ತೂಲೆ ಏತ್ ಉದ್ದ ಆತುಂಡು ಬೊಕ್ಕ ಎಂಕ ಮಸ್ತ್ ಖುಷಿ ಆಂದಿತ್ತುಂಡು. ಎನ್ನ ಬಾಬು ಕಂಜಿಗೆ ಎನ್ನ ಕೈಯಾರೆ ಯಾನೇ ಒಂಜಿ ಇಲ್ಲಡ್ ಸೀರೆಡ್ ಮಲ್ತಿನ ಬಲ್ಲ್ ತೂಲೆ ಎಂಚ ಉಂಡು ಅತೆ. ಸೊ ನನ್ನಲ ತೂಲೆ ಗಂಟಾಪುಂಡು ಪಂದ್ ಕುಡಲ ಮರ್ಚ್ ಮರ್ಚುದು ಪಾಡೊಂದು ಯಾನ್ ಮಲ್ತೊಂದಿತ್ತೆ.
ಸೊ ತೂಲೆ ಎಂಕ್ ಮಸ್ತ್ ಖುಷಿ ಆವೊಂದಿತ್ತುಂಡು. ದಾಯೆ ಪಂಡ ಇನಿತ ಒಂದಿನ ಯಾನ್ ಸುಮಾರು ದಿನದಿಂಚ ಯೋಚನೆ ಮಲ್ತೊಂದಿತ್ತೆ. ಆ ಆಸೆ ಇನಿ ಈಡೇರುಂಡು. ದಾಯೆ ಪಂಡ ಬಾಬು ಕಂಜಿ ಪುಡುದು ಆಲ್ರೆಡಿ 2 ವಾರ 3 ವಾರನೇ ಆಂಡ್. ಆಂಡ ಎಂಕ್ ಮಸ್ತ್ ಬಂಗ ಆವೊಂದಿತ್ತುಂಡು, ಮಲ್ಪೊಡು ಮಲ್ಪೊಡು ಪಂಡ ಟೈಮ್ ಸಿಕ್ಕೊಂದಿತ್ತುಜಿ. ಸೊ ಐಕೋಸ್ಕರ ಇನಿ ಅಂತ ಯಾನ್ ಮಲ್ತೆ ಬುಡೊಡು. ತೂಲೆ ಯಾನ್ ಇಂಚ ಗಂಟು ಪಾಡೊಂಬೆ ತಿರ್ತುಡು. ದಾಯೆ ಪಂಡ ಅದಗ ಈಸಿ ಆಪುಂಡು, ಇಜ್ಜಿಂಡ ಮಸ್ತ್ ಬಂಗ ಆಪುಂಡು, ಸಿಕ್ಕು ಸಿಕ್ಕು ಬೂರುಂಡತೆ ಐಕೋಸ್ಕರ. ತೂಲೆ ಗೈಸ್ ಎಂಚ ಮಲ್ಪೊಡು ಎಂಚ ಆಪುಂಡು ಪಂದ್. ಸೊ ಅಮ್ಮಲ ಅಂಚಿಡ್ ಪನೊಂದಿತ್ತೆರ್ ಆಂಡ ಬೇಗ ವನಸ್ ಮಲ್ಪುಲ ಪಂದ್. ದಾಯೆ ಪಂಡ ಮಸ್ತ್ ಸುಸ್ತಾದಿತ್ತುಂಡು, ಬೇಲೆಡ್ ಬತ್ತುದು ಡೈರೆಕ್ಟ್ ಯಾನ್ ಮೀದ್ ಬತ್ತುದು ಅಲ್ಲೇ ಕುಲ್ಲೊಂಡೆ. ಸೊ ಐಕ್ ಕುಡ ಕುಡ ರಪ ರಪ ಮಲ್ತೆ. ತೂಲೆ ಗಂಟುನ್ ಯಾನ್ ಇಂಚ ಬುಡ್ಪಾವೊಂಬೆ, ದಾಯೆ ಪಂಡ ಜಾಸ್ತಿ ಇತ್ತುಜಿ ಐಕೋಸ್ಕರ. ಸೊ ಉಂದೆಟೊಂಜಿ ಎಂಕನ ಇಲ್ಲದ ಜೋಕುಲು ಲಕ್ಕನೆ ತೂಮಿನ ಪೆತ್ತಲು ಬೊಕ ಜೋಕುಲು ಲಕ್ಕನೆ ಇಪ್ಪಿನ ಎಂಕನ ಬಾಬು ಕಂಜಿಗ್ಲ ಏತ್ ಖುಷಿ ಆಪುಂಡು ಗೊತ್ತುಂಡು ಇಂಚ ಪೂರ ಮಲ್ಪನಗ. ಸೊ ಎಂಕುಲು ಎಂಕನ ಕೈಯಾರೆ ಮಲ್ಪನಗ ಏತ್ ಖುಷಿ ಆಪುಜಿ ಪನ್ಲೆ. ಅಂಚ ಎಂಕ್ ಮಸ್ತ್ ಖುಷಿ ಆವೊಂದಿತ್ತು ಒಂಜಿ ಸೈಡ್. ದಾಯೆ ಪಂಡ ಎಂಕ್ ಬೇಜಾರಾವನಗ ಏನಾನ ಮಲ್ಪೊಡು ಅನ್ಸುಂಡು, ಆಂಡ ಆಂದಿನ ಬೇಜಾರ್ಲ ಆದಿತ್ತುಂಡು. ಐಕೋಸ್ಕರ ಯಾನ್ ಉಂದೆನೊಂಜಿ ಮಲ್ತ್ ಬುಡಿಯೆ. ಬೇಜಾರು ಬೊಕ್ಕ ಗರ್ವದ ಟೈಮುಡು ಯಾನ್ ಇಂಚನೆ ಒಂತೆ. ಎಂಕ್ ಮಸ್ತ್ ಖುಷಿ ಆವೊಂದಿತ್ತು ನನ ಹೆಚ್ಚಿಜ್ಜಿ ಒಂತೆ ಪಂದ್. ಬೊಕೊಂಜಿ ದಾದ ಪಂಡ ಉಂದು ಬಲ್ಲು ಬಾಬುನ ಕೆಕ್ಕಿಲ್ ಪಡಿ ಬೊಕ ಎಂಚ ತೋಜುನಂತ ತೂವೊಡೊಂದು ಮಸ್ತ್ ಆಸೆ ಇತ್ತುಂಡು. ಸೊ ಅವುಲ ನೆರವೇರುಂಡು ನಂಬೆ. ದಾಯೆ ಪಂಡ ಲಾಸ್ಟ್ ಹಂತಗ್ ಯಾನ್ ಬತ್ತಿನಿ ತೂಲೆ, ಲಾಸ್ಟ್ ಹಂತಗ್ ಬತ್ತೆ. ನನ ಜಾಸ್ತಿ ಒಯ್ಪುನ್ ಬೊಡ್ಚಿ, ದಾಯೆ ಪಂಡ ಆಲ್ರೆಡಿ ಬಲ್ ಮಸ್ತ್ ಉದ್ದ ಆದಿತ್ತುಂಡು. ತೂಲೆ ಗೈಸ್ ನೆಕ್ಸ್ಟ್ ಯಾನ್ ಒಂಜಿ ಕಂಟು ಪಾಡಿಯೆ. ದಾಯೆ ಪಂಡ ಬಸ್ ಬಿಚ್ಚು ಪೋರೆ ಬಲ್ಲಿ ಅತೆ ಐಕೋಸ್ಕರ. ಸೊ ಎಂಚ ಆತುಂಡು ತೂಲೆ ಬಲ್ಲು ಅಂದ್ಲ ಯಾನ್ ಇರೆಗ್ ತೋಜುವೆ. ಸೊ ಲಾಸ್ಟ್ಗೆ ಯಾನ್ ಒಂತೆ ಕಟ್ ಮಲ್ತೊಂಬೆ, ದಾಯೆ ಪಂಡ ಅವು ಎಕ್ಸ್ಟ್ರಾ ಥ್ರೆಡ್ ಬೊಡ್ಚಿ ಪಂದ್. ತೂಲೆ ಏತ್ ಉದ್ದ ಆತುಂಡು ಬೊಕ ಎಂಚ ಆತುಂಡು ತೂಲೆ ಗಾಯ್ಸ್, ಏತ್ ಶೋಕ್ ಆತುಂಡು ತೂಲೆ. ನೆಕ್ಸ್ಟ್ ಯಾನ್ ಈ ಬಲ್ಲುನು ಎನ್ನ ಬಾಬು ಮುದ್ದು ಗುಂಡಗ್ ಯಾನ್ ವೇರ್ ಮಲ್ತೆ ಪಾಡಿಯೆ. ತೂಲೆ ಎನ್ನ ಗುಂಡು ಬಾಬು ಎಂಚ ತೋಜೊಂದುಲ್ಲೆ, ಆಯನ ಕೆಕ್ಕಿಲ್ ತೂಲೆ ಏತ್ ಶೋಕುಂಡತೆ. ಇತ್ತೆ ತೂಲೆ ಆಯ್ಗ ಓ ಬೇನೆಲೆಜ್ಜಿ, ಓ ಬಲ್ಲದ ಹಚ್ಚಲ ಬರ್ಪುಜಿ. ದಾಯೆ ಪಂಡ ಉಂದು ಕುಂಟುಡು ಮಲ್ದಿನತೆ. ಸೊ ನಿಗಲೆ ಮಾತ ಇಷ್ಟ ಆತ ನಾನು ಎನ್ನೊಂಬೆ. ನಿಗಲೆಗ್ ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ, ದಾಲ ಮದಪೊಡ್ಚಿ. ಸೊ ಗಾಯ್ಸ್ ಬಾಯ್ ಬಾಯ್, ಮಾತಾಡ್ಲಿಕ್ಕೆ ಖುಷಿ ಆಂಡ ನಿನ್ನಂಬೆ. Bye bye.